ಸಣ್ಣ ನೋವು ನನಗಾಗಿದೆ. ಒಂದು ಮಾಧ್ಯಮದವರ ಫೋನ್ ಬಂತು, ನಿಮ್ಮನ್ನು ಸಂದರ್ಶನಕ್ಕಾಗಿ ಆಯೋಜಿಸಿದ್ದೇವೆ. ಟಿವಿಯಲ್ಲೆಲ್ಲ ಸಂದರ್ಶನ ಮಾಡುವಷ್ಟು ದೊಡ್ಡ ಕಲಾವಿದ ನಾನಲ್ಲ. ನಾನಲ್ಲಿ ಯಾಕೆ ಹೋದೆ ಅಂತ ಆಯ್ತು. ಹೋದಾಗ ನನ್ನನ್ನೊಂದು ಅಪರಿಚಿತನನ್ನು ಯಾರೋ ಒಂದು ಡೊನೇಷನ್ಗೆ ಬಂದವನನ್ನು ನೋಡಿದ ಹಾಗೆ ನೋಡಿ ನಾನು ಹೇಳಿದೆ, ಬೇಡ, ಆ ತಪ್ಪು ಮಾಡಬೇಡಿ ನೀವು. ಇಲ್ಲಿಗೆ ಬಂದದ್ದು ನಾನು ಗೊತ್ತಿಲ್ಲದೆ ಬಂದ ನನ್ನ ತಪ್ಪು. ಇನ್ನು ಹೀಗೆ ಯಾವ ಕಲಾವಿದನನ್ನು ಮಾಡಬೇಡಿ. ಉಳ್ಕೊಳ್ಳಿಕ್ಕೆ ಮನೆ ಇಲ್ಲ, ಬರೇ ಒಂದು ಮರದ ಕೆಳಗೆ ಒಂದು ಸಣ್ಣ ಗೂಡಂಗಡಿಯ ಹಾಗೆ ಸಣ್ಣ ಹೋಟ್ಲು ಮಾಡಿ ಅದರಲ್ಲೇ ನನ್ನ ಎರಡು ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು ನನಗೆ. ಅವರನ್ನು ಎಷ್ಟು ಅಂದ್ರೆ ಮಣ್ಣಿನ ನೆಲದಲ್ಲಿ ಮಕ್ಕಳ ಕಿವಿಗೆ ಏನಾದ್ರೂ ಹೋದೀತು ಅಂತ ಎರಡು ಕಿವಿಗೂ ಹತ್ತಿ ಇಟ್ಟು ಬರೀ ನೆಲದಲ್ಲಿ ಪೇಪರ್ ಹಾಕಿ ಸಣ್ಣ ಬಟ್ಟೆ ಹಾಕಿ ಮಲಗಿದವರು. ನನ್ನ ವೇಷ ನಿಮ್ಮೊಟ್ಟಿಗೆ ಉಂಟು, ಎಂತ ಮಾಡ್ಬೇಕು ಹೀಗೆ ಕೇಳ್ತಾರೆ ಬಿಟ್ರೆ ಅದು ತೋರಿಕೆಗೆ ಕೇಳುದು.
ಹೊತ್ತಿಗೆ
ಹೊತ್ತಿಗ ಕೆಲವು ಸಲ ಹೇಗಂದ್ರೆ ಸ್ಟೇಜ್ ಹತ್ತಿರ ನಮ್ಮೊಟ್ಟಿಗೆ ಬಂದ ವೇಷ ಹೋಗ್ಲಿಕ್ಕೆ ಆಗುವಾಗ ನಾನೆಂತ ಹೇಳ್ಬೇಕು, ಏನ್ ಹೇಳೋದು? ಸ್ಟೇಜ್ ಹತ್ತಿರ ಹೋದಾಗ ನಾವೇನು ಹೇಳಿಕೊಳ್ಳಿ?
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಪೆರ್ಲರವರೇ, ತಾವು ತಮ್ಮ ಯಕ್ಷಗಾನ ಬದುಕಿನಲ್ಲಿ ಇಷ್ಟು ಸುದೀರ್ಘ ಪಯಣದಲ್ಲಿ, ತಮ್ಮ ಯಕ್ಷ ಪಯಣದಲ್ಲಿ ಕೆಲವು ನೋವಿನ ಸಂಗತಿಗಳನ್ನ ಅನುಭವಿಸಿರ್ಬೋದು, ಕೆಲವು ನಲಿವಿನ ಸಂಗತಿಯನ್ನ ಅನುಭವಿಸಬಹುದು.
ಹ್ಮ್ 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 ಹ್ಮ್
ಅಂತಹ ನೋವು ನಲಿವಿನ ಸಂಗತಿಗಳು ಯಾವ್ದಾದ್ರು ಇದ್ರೆ ನಮ್ಮೊಂದಿಗೆ ಹಂಚಿಕೊಳ್ಬೋದು.
ಹೆಚ್ಚಾಗಿ ನಾನು ನೋವಿನದ್ದು ಅಂತ ಹೆಚ್ಚು ಏನು ಅನುಭವಿಸ್ಲಿಲ್ಲ.
ಹಾ
ಅಂದ್ರೆ ಒಂದು ಸಣ್ಣ ನೋವು ನನಗಾಗಿದೆ.
ಹಾ
ಅದು ಈ ಹಿಂದೆಯೂ ಕೆಲವು ಸಂದರ್ಶನದಲ್ಲಿ ನಾನು ಹೇಳಿದ್ದೇನೆ,
ಹಾ
ಈಗಲೂ ಅದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾ
ಯಾವ ಮಾಧ್ಯಮದವರು ಅಂತ ಹೇಳುವುದಿಲ್ಲ.
ಹ್ಮ್
ಹಲವಾರು ವರ್ಷಗಳ ಹಿಂದೆ ನಾನು ಈಶ್ವರಮಂಗಲದಲ್ಲಿರುವಾಗ ಮಂಗಳೂರಿನಿಂದ ಒಂದು ಮಾಧ್ಯಮದವರ ಫೋನ್ ಬಂತು ನನಗೆ, ನಿಮ್ಮನ್ನು ಸಂದರ್ಶನಕ್ಕಾಗಿ ಆಯೋಜಿಸಿದ್ದೇವೆ, ನೀವು ನಮ್ಮ ಸ್ಟುಡಿಯೋಕ್ಕೆ ಬರಬೇಕು, ಅದಕ್ಕೆ ಬೇಕಾದೆಲ್ಲ ದಾಖಲೆ.
ಹಾ ಹಾ
ಆಗ್ಲೂ ನಾನು ಹೇಳಿದೆ, ಟಿವಿಯಲ್ಲೆಲ್ಲ ಸಂದರ್ಶನ ಮಾಡುವಷ್ಟು ದೊಡ್ಡ ಕಲಾವಿದ ನಾನಲ್ಲ, ಯಕ್ಷಗಾನದಲ್ಲಿ ಏನೋ ಅದು ಇದು ಮಾಡ್ತಾ ಇದ್ದೇನೆ.
ಹಾ
ಇಲ್ಲ ಇಲ್ಲ, ನಿಮ್ಮ ಬಗ್ಗೆ ಎಲ್ಲ ತುಂಬಾ ಹೇಳಿದ್ದಾರೆ ಅಂತ ಒಬ್ರು ಹೆಂಗಸರು ಹೇಳಿದ್ರು.
ಹಾ
ಆಯ್ತು, ನೀವು ಕೇಳಿದ್ದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ನಾನು ಅಲ್ಲಿ ನನಗೆ ಗೊತ್ತುಂಟ ಇಲ್ಲೋ ಗೊತ್ತಿಲ್ಲ, ನಾನು ತಯಾರಾಗಬೇಕಷ್ಟೆ. ನೀವು ನಿಮ್ಮ ಸನ್ಮಾನ ಪತ್ರಗಳು ಅದು ಇದೆಲ್ಲ ಹಿಡ್ಕೊಂಡು ಬನ್ನಿ ಅಂತ. ಹಾಗೆ ಅದನ್ನೆಲ್ಲ ಹಿಡ್ಕೊಂಡು ಹೋದೆ ನಾನು ಅಲ್ಲಿ. ಒಂದು ದಿನಾಂಕ ನಿಗದಿಪಡಿಸಿದ್ರು. ನಾನಲ್ಲಿ ಯಾಕೆ ಹೋದೆ ಅಂತ ಆಯ್ತು.
ಹಾ
ಹೋದಾಗ ನನ್ನನ್ನೊಂದು ಅಪರಿಚಿತನನ್ನು, ಯಾರೋ ಒಂದು ಡೊನೇಷನ್ಗೆ ಬಂದವನನ್ನು ನೋಡಿದ ಹಾಗೆ ನೋಡಿದ್ರು.
ಹಾ
ನನಗೆ ಅಲ್ಲೇ ಸ್ವಲ್ಪ ಡೌಟ್ ಆಯ್ತು. ನಾನು ಮತ್ತೆ ಹೇಳಿದೆ, ಹೀಗೆ ಹೀಗೆ ಒಬ್ರು ನನಗೆ ಫೋನ್ ಮಾಡಿದ್ರು ಸಂದರ್ಶನಕ್ಕೆ ಅಂತ. ಹೌದಾ, ಅವರು ಇಲ್ಲ ಇಲ್ಲಿ, ಈಗ ಕದ್ರಿ ದೇವಸ್ಥಾನದಲ್ಲಿ ಏನೋ ಒಂದು ಹೊರಾಂಗಣ ಚಿತ್ರೀಕರಣ ಆಗ್ತಾ ಉಂಟು, ಅಲ್ಲಿಗೆ ಹೋಗಿದ್ದಾರೆ. ತುಂಬಾ ಬೇಸರ ಆಯ್ತು ನನಗೆ, ಕರೀಲೇಬಾರ್ದಿತ್ತು. ಕರೆದ ಮೇಲೆ ಅವರೊಂದು ನಾಟಕ ಮಾಡಿದ ಹಾಗೆ ಕಂಡಿತ್ತು ನನಗೆ. ನೀವು ಇನ್ನೊಮ್ಮೆ ಬನ್ನಿ, ಇಲ್ಲಾಂತಾದ್ರೆ ನಾವು ನಿಮ್ಮ ಮನೆಗೆ ಬಂದು ಸಂದರ್ಶನ ಮಾಡಿ. ನಾನು ಹೇಳಿದ್ದು ಬೇಡ, ಆ ತಪ್ಪು ಮಾಡಬೇಡಿ ನೀವು. ಇಲ್ಲಿಗೆ ಬಂದದ್ದು ನಾನು ಗೊತ್ತಿಲ್ಲದೆ ಬಂದದ್ದು ನನ್ನ ತಪ್ಪು. ಇನ್ನು ಹೀಗೆ ಯಾವ ಕಲಾವಿದನನ್ನು ಮಾಡಬೇಡಿ. ನಾನು ಮೊದಲೇ ಹೇಳಿದ್ದೆ ಅವರಲ್ಲಿ, ನಾನು ಅಷ್ಟು ದೊಡ್ಡ ಕಲಾವಿದ ಅಲ್ಲ, ಸಂದರ್ಶನಕ್ಕೆ ಕರಿಬೇಡಿ ನನ್ನನ್ನು. ಒತ್ತಾಯಪೂರ್ವಕವಾಗಿ ಕರೆದು ಏನು ಗೊತ್ತಿಲ್ಲದಾಗಿ ನೀವು ಮಾಡಿದ ಕಾರಣ ತುಂಬಾ ಸಂತೋಷ ಆಯಿತು ನನಗೆ. ಈ ಸಂತೋಷ ಇನ್ನೊಬ್ಬರಿಗೆ ಕೊಡಬೇಡಿ ಹೇಳಿ ಬಂದೆ. ಅದೊಂದು ಜೀವನದಲ್ಲಿ ನನಗೆ ಬೇಸರ ಬಿಟ್ಟರೆ ಮತ್ತೆ ನಾನು ಸಂತೋಷವನ್ನೇ ಅನುಭವಿಸಿದ್ದು. ಕಾರಣ ಏನಂದ್ರೆ, ನಮಗೆ ಸಿಕ್ಕಿದ ಈಗಿನ ಯಜಮಾನರು ಶ್ಯಾಮಭಟ್ರು. ಈಶ್ವರ ಮಂಗಲಕ್ಕೆ ಹೋಗುವಾಗ ನನಗೆ ಉಳ್ಕೊಳ್ಳಿಕ್ಕೆ ಮನೆ ಇಲ್ಲ. ಬರೇ ಒಂದು ಮರದ ಕೆಳಗೆ ಒಂದು ಸಣ್ಣ ಗೂಡಂಗಡಿಯ ಹಾಗೆ ಸಣ್ಣ ಹೋಟ್ಲು ಮಾಡಿ ಅದರಲ್ಲೇ ನನ್ನ ಎರಡು ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು ನನಗೆ, ಅವರನ್ನು ಎಷ್ಟು ಅಂದ್ರೆ ಮಣ್ಣಿನ ನೆಲದಲ್ಲಿ ಮಕ್ಕಳ ಕಿವಿಗೆ ಏನಾದ್ರೂ ಹೋದೀತು ಅಂತ ಎರಡು ಕಿವಿಗೂ ಹತ್ತಿ ಇಟ್ಟು ಬರೀ ನೆಲದಲ್ಲಿ ಪೇಪರ್ ಹಾಕಿ ಸಣ್ಣ ಬಟ್ಟೆ ಹಾಕಿ ಮಲಗಿದವರು ನಾವು. ಆಮೇಲೆ ದನಿಗಳು ನಮಗೆ ಸಿಕ್ಕಿದ್ರು, ಈಗ ಮೇಳ ಸಿಕ್ಕಿತು. ಆಮೇಲೆ ಕಾಲಾಂತರ ಕ್ರಮೇಣ ಕ್ರಮೇಣ ಅವರ ಅನುಗ್ರಹದಿಂದ ನಾನು ಜಾಗ ತಕೊಂಡೆ, ಮನೆ ಕಟ್ಟಿದೆ, ನನ್ನ ದೊಡ್ಡ ಮಗಳಿಗೆ ಮದುವೆ ಮಾಡಿದೆ. ಇದಕ್ಕೆಲ್ಲ ನಮ್ಮ ಯಜಮಾನರೇ ಸಹಾಯ ಮಾಡಿದವರು, ಪ್ರೋತ್ಸಾಹ ಮಾಡಿದವರು. ಆಮೇಲೆ ಈಗ ಕೂಡ ಮನೆ ಸಣ್ಣದಾಯ್ತು ಅಂತ ಮನೆಯನ್ನು ದುಡ್ದು ಮಾಡ್ತಾ ಇದ್ದೆ, ಅದಕ್ಕೂ ಸಹಕಾರವನ್ನು ಕೊಡುವವರು. ಆದ್ದರಿಂದ ಆ ದುಃಖ ಒಂದು ಕಡೆಯಲ್ಲಿ ದುಃಖ ಅನುಭವಿಸಿದ್ರು ಅದಕ್ಕಿಂತ 100 ಪಟ್ಟಿನ ಸಂತೋಷವನ್ನು ನಮ್ಮ ಯಜಮಾನರ ಮುಖೇನವಾಗಿ ನಾನು ಪಡೀತಾ ಇದ್ದೆ.
ಖಂಡಿತವಾಗಿ. Perla Jagannath ಶೆಟ್ರೆ, ತಾವು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಅಲ್ಲದೆ ಮತ್ತೆ ಇನ್ನೆಲ್ಲೆಲ್ಲ ಯಕ್ಷಗಾನ ಪ್ರದರ್ಶನ ಮಾಡಿದಂತೆ?
ಹೇಳಿ ಸರ್. ನಮ್ಮ ಊರು ಬಿಟ್ರೆ ನಾನು ಬೊಂಬೈ, ಆಮೇಲೆ ಮೊದಲು ಕುಂಬ್ಳೆ ಸುಂದರರಾಯರ ಟೂರಲ್ಲಿ ಹೋಗ್ತಾ ಇದ್ದವಾಗ ಹೈದ್ರಾಬಾದ್ ಅಲ್ಲಿ ಹೋಗಿದ್ದೆವು.
ಹಾ ಹಾ
ಮತ್ತೆ ಕಳೆದ ವರ್ಷ ಮತ್ತು ಅದಕ್ಕಿಂತ ಮೊದಲಿನ ವರ್ಷ ಎಲ್ಲ ದೆಹಲಿಗೆ ವಿದ್ಯಾ ಕೋಲ್ರವರು ಸಂಯೋಜನೆಯಲ್ಲಿ ನಮ್ಮ ಮೇಳವನ್ನು ಕರೆಸಿದ್ರು.
ಹಾ,
ಆ ಹೊತ್ತಿನಲ್ಲಿ ಅಲ್ಲಿಗೆ ಹೋಗಿದ್ದೆ. ಬಿಟ್ರೆ ಅದಕ್ಕಿಂತ ಹೊರಗೆ ನಾನು ಹೋಗ್ಲಿಲ್ಲ.
ಭಾರತ ದೇಶವನ್ನು ಬಿಟ್ಟು.
ಒಂದು ಸಲ ನನಗೆ ದುಬೈಗೆ ಅವಕಾಶ ಸಿಕ್ಕಿತು, ಪಟ್ಲದವರು ಅವಕಾಶ ಮಾಡಿಕೊಟ್ರು.
ಹಾ
ಆದ್ರೆ ಪಾಸ್ಪೋರ್ಟ್ ಬರುವಾಗ ಸ್ವಲ್ಪ ಲೇಟ್ ಆದ ಕಾರಣ ನನಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಹಾ ಹಾ
ಮತ್ತೆ ಆಮೇಲೆ ಅವಕಾಶ ಸಿಗ್ಲಿಲ್ಲ. ಈಗ ಪಾಸ್ಪೋರ್ಟ್ ಉಂಟು, ಅವಕಾಶ ಇಲ್ಲ.
ಹಾ
ಆಗ ಪಾಸ್ಪೋರ್ಟ್ ಇರ್ಲಿಲ್ಲ, ಅವಕಾಶ ಇಲ್ಲ.
ಹಾ
ಆದ್ದರಿಂದ ಹೊರಗೆ ಎಲ್ಲೂ ಹೋಗ್ಲಿಲ್ಲ.
ಈ ಕಡೆಗಳಲ್ಲದೆ ಇನ್ನು ವಿದೇಶಕ್ಕೆ ಹೋಗಿ ಅಂತ ಯೋಗ ಭಾಗ್ಯ ಆದಷ್ಟು ಬೇಗ ಕರುಣಿಸಲಿ ದೇವರಂತ ಖಂಡಿತವಾಗಿಯೂ.
ಸಿಕ್ಕೀತು ಅಂತ <laughs> ಹೇಳಿ ಸರ್.
ಪೆರ್ಲ ಜಗನ್ನಾಥ ಶೆಟ್ಟರವರೇ, ತಾವು ಈ ಯಕ್ಷ ಪ್ರಪಂಚದಲ್ಲಿ ಸುದೀರ್ಘ 42 ವರ್ಷಗಳ ಸೇವೆಯಲ್ಲಿ ಅದೆಷ್ಟೋ ಕಿರಿಯ ಕಲಾವಿದರನ್ನು ಕಂಡಿದ್ದೀರಿ. ಇಂದಿನ ಯಕ್ಷಗಾನಕ್ಕೆ ಬರುವಂತಹ ಕಿರಿಯ ಕಲಾವಿದರು ಮತ್ತು ಈಗ ಪ್ರಸ್ತುತ ಮೇಳದಲ್ಲಿರುವ ಕಲಾವಿದರು, ಕಿರಿಯ ಕಲಾವಿದರು, ಹಿರಿಯ ಕಲಾವಿದರಿಂದ ಕಲಿತುಕೊಂಡು ಹೋಗುವಂತ ಕ್ರಮಗಳೇನಾದ್ರೂ ನಿಮ್ಮ ಕಣ್ಣಿಗೆ ಕಂಡಿದೆ?
ಈಗಿನ ಪ್ರಸ್ತುತ ಇರುವ ಮಕ್ಕಳಲ್ಲಿ ಹೆಚ್ಚಿನವರಲ್ಲೂ ಕೇಳಿಕೊಂಡು ಕಲಿಯುವ ಅಭ್ಯಾಸ ಕಡಿಮೆ. ಯಾಕಂದ್ರೆ ಆ ಕೇಳಿಕೊಂಡು ಕಲಿಯುವುದೆಲ್ಲ ಯೂಟ್ಯೂಬ್ ಅಲ್ಲಿ ಉಂಟು. ಆದ್ದರಿಂದ ಹಿರಿಯರಲ್ಲಿ ಕೇಳಬೇಕು ಅಂತ ಅವರಿಗೆ ಅನ್ನಿಸುವುದಿಲ್ಲ. ಮತ್ತೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಒಮ್ಮೊಮ್ಮೆ ನನ್ನ ವೇಷವನ್ನು ನಿಮ್ಮೊಟ್ಟಿಗುಂಟು, ಎಂತ ಮಾಡಬೇಕು ಹೀಗೆ ಕೇಳ್ತಾರೆ. ಬಿಟ್ರೆ ಅದು ತೋರಿಕೆಗೆ ಕೇಳುದು ಹೊತ್ತಿಗ.
ಆ ಹೊತ್ತಿಗೆ
ಕೆಲವು ಸಲ ಹೇಗಂದ್ರೆ ಸ್ಟೇಜ್ ಹತ್ತಿರ ನಮ್ಮೊಟ್ಟಿಗೆ ಬಂದ ವೇಷ ಹೋಗ್ಲಿಕ್ಕೆ ಆಗುವಾಗ ನಾನೆಂತ ಹೇಳ್ಬೇಕು, ಏನ್ ಹೇಳೋದು? ಸ್ಟೇಜ್ ಹತ್ತಿರ ಹೋದಾಗ ನಾವೇನು ಹೇಳಿಕೊಡ್ಲಿ? ಆದ್ದರಿಂದ ನೀವು ಬಂದು ಹೀಗೀಗೆ ಹೀಗೆ ಮಾಡು, ಎಂತ ಮಾಡು, ಮತ್ತೆ ನಾವು ಹೊಂದಿಕೊಂಡು ಹೋಗ್ತೇವೆ. ಮತ್ತೆ ಹೀಗೇ ಮಾಡು ಅಂತ ಹೇಳುವಷ್ಟು ದೊಡ್ಡ ಕಲಾವಿದರು ನಾವಲ್ಲ ನಾವು.
ಖಂಡಿತ ಖಂಡಿತವಾಗಿ
ಆದ್ದರಿಂದ ಹೀಗೆ ಮಾಡು. ಅದನ್ನು ನಾನು ಉಳಿದ ಇಂದಿನ ಕಲಾವಿದರಿಗೆ ಹೇಳುವುದು ಯಾಕಂದ್ರೆ, ನಮ್ಮ ತಿರುಗಾಟದ ಕಾಲದಲ್ಲಿ ನಾವು ಹಿರಿಯ ಕಲಾವಿದರು ರಜೆ ಮಾಡುವುದನ್ನು ಕಾಯುತ್ತಾ ಇದ್ದೇವೆ. ಯಾಕಂದ್ರೆ ಅವ್ರು ರಜೆ ಮಾಡಿದ್ರೆ ಆ ವೇಷ ನಮಗೆ ಸಿಗ್ತದೆ.
ಸಿಗ್ತದೆ,
ಅದಕ್ಕಾಗಿ ಎರಡೆರಡು ಮೂರು ಮೂರು ವೇಷಗಳು ಇದೆಲ್ಲ ನಾವು ನಮ್ಮ ಉತ್ಸಾಹದಿಂದ ಮಾಡ್ತಾ ಇದ್ದೇವೆ.
ತಯಾರು ಮಾಡ.
ಈಗಿನ ಮಕ್ಕಳು ನಮ್ಮ ಮೇಳದಲ್ಲಿ ಮಾಡ್ತಾರೆ, ಏನು ಇಲ್ಲ ಅಂತಲ್ಲ. 2 3 4 ವೇಷ ಬೇಕಾದ್ರೂ ಮಾಡ್ತಾರೆ. ಮತ್ತೆ ಕಾಲಮಿತಿ ಆದ್ದರಿಂದ ಅಷ್ಟು ತುಂಬಾ ವೇಷಗಳು ಕೆಲವು ಪ್ರಸಂಗದಲ್ಲಿ ಬರುವುದಿಲ್ಲ. ಒಂದು ಎರಡು ಪದ್ಯದ ವೇಷ ಮಾಡಿ ಆರಾಮ ಅವರಿಗೆ ಮನೆಗೆ ಎತ್ತುಕೊಂಡು ಹೋಗ್ಬೋದು.
ಖಂಡಿತ
ಅಷ್ಟು ಸೌಲಭ್ಯ ಉಂಟು ನಮ್ಮ ಮೇಳದ ಮಕ್ಕಳಲ್ಲಿ. ಸಜ್ಜನ ಮಕ್ಕಳು ಇದ್ದಾರೆ ನಮ್ಮ ಅದರಲ್ಲಿ, ಕಲಿಯುವ ಇಂಟ್ರೆಸ್ಟ್ ಇದ್ದವರು. ಕೆಲವು ನಾವು ಹೇಳಿ ಕೆಲವು ಸಲ ನಮಗೆ ಗೊತ್ತಿದ್ದನ್ನು ಗೊತ್ತುಂಟು ಅಂತ ನಾವು ಕರೆದು ಹೇಳ್ಬೇಕಾಗ್ತದೆ.
ಖಂಡಿತ
ಹೀಗೆ ಮಾಡಿ ಮಕ್ಕಳೇ, ಅದು ಒಳ್ಳೇದು, ಅದನ್ನು ಸ್ವೀಕರಿಸ್ತಾರೆ, ಸ್ವೀಕರಿಸಿ ಹೇಳಿಕೊಡುವ ಅಂತ ಆಗ್ತದೆ.
ಸ್ವೀಕಾರ ಅಂತ ಮಕ್ಕಳಿದ್ರೆ ಹೇಳಿಕೊಡೋದು.
ಕರೆದು
ಶೆಟ್ರೆ, ಈಗ ತಾವು ಈ ಯಕ್ಷಗಾನ ಪಯಣದಲ್ಲಿ ಅನೇಕ ಪ್ರದರ್ಶನಗಳನ್ನು ಮೆಚ್ಚಿಕೊಂಡು ಅನೇಕ ಸಂಘ ಸಂಸ್ಥೆಗಳು, ವ್ಯಕ್ತಿಗಳು, ಸಂಸ್ಥೆಗಳು ತಮಗೆ ಮಾಡಿದಂತಹ ಸನ್ಮಾನಗಳು ಅನೇಕಗಳಿವೆ.
ಹ್ಮ್ ಹ್ಮ್
ಅಂತಹ ಸನ್ಮಾನಗಳನ್ನು ಸ್ಮರಿಸಿಕೊಳ್ಬಹುದಾ?
ತುಂಬಾ ತುಂಬಾ ಅಂದ್ರೆ ತುಂಬಾ ಸನ್ಮಾನವನ್ನು ಪಡೆದವಲ್ಲ ನಾನು.
ಹ
ಬೆರಳೆಣಿಕೆ ಕೆಲವಾರು ಸನ್ಮಾನಗಳು ಅದು ಸಿಕ್ಕಿದ್ದಂದ್ರೆ ಸಂಪಾಜೆ ಯಕ್ಷೋತ್ಸವ ಪ್ರಶಸ್ತಿ, ಅದು ಸಾಧಾರಣ ನಿಮ್ಮ ಕೇಂದ್ರದಿಂದ ಸಿಗುವಂತಹ ಸನ್ಮಾನಕ್ಕೆ ಸರಿಸಮಾನವಾದ ಅಂತಹ ಸನ್ಮಾನ.
ಹ ಹ ಖಂಡಿತವಾಗಿ.
ಅದು ನನಗಿಂತ ಹಿರಿಯ ಕಲಾವಿದರು ಇರುವಾಗಲೂ ನನಗೆ ಅದನ್ನು ಯಜಮಾನರು ಮೆಚ್ಚಿಕೊಟ್ಟಿದ್ದಾರೆ.
ಹಾ.
ಅದು ನನಗೆ ತುಂಬಾ ಸಂತೋಷವನ್ನು ತಂದಿದೆ. ಇನ್ನು ಊರಿನಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಕೆಲವಾರು ಸನ್ಮಾನಗಳನ್ನು ಮಾಡಿ ಗೌರವಿಸಿದ್ದಾರೆ, ಅಭಿಮಾನವನ್ನು ಇರಿಸಿಕೊಂಡಿದ್ದಾರೆ.
ಪೆರ್ಲ ಜಗನ್ನಾಥ್ ಶೆಟ್ರೆ, ತಮ್ಮನ್ನ ರಂಗದಲ್ಲಿ ಕಂಡು ರಂಜಿಸಿದವರು ತಾವು ರಂಗದಲ್ಲಿ ಕಂಡು ನಾವು ನಿಮ್ಮನ್ನ ರಂಜನೆಗೊಳಗಾದವರಿದ್ದೀವಿ.
ಸರ್,
ಈಗ ಈ ಒಂದು ಸಂದರ್ಶನದಲ್ಲಿ ನಮ್ಮ ವೀಕ್ಷಕರಿಗಾಗಿ ಯಾವುದಾದ್ರೂ ಒಂದು ಪಾತ್ರದ ಒಂದು 4 ಸಂಭಾಷಣೆಯನ್ನು ಕೇಳಬೇಕೆನ್ನುವುದಾಗಿ ನಮ್ಮ ಕೋರಿಕೆ.
ನಾನು ಎಲ್ಲ ಪಾತ್ರಗಳನ್ನು ಪ್ರೀತಿಸುವವ.
ಹಾ,
ಹಾಗೆಂತ ಸೂಪರ್ ಹಿಟ್ ಆಗಿ ನನ್ನೊಂದು ಡೈಲಾಗ್ ಅಂತ ಅಲ್ಲಿ ಪಂಚಾದದ್ದು ಎಲ್ಲವನ್ನೂ ನಾನು ಪಂಚ್ ಮಾಡಬೇಕು ಅಂತ ಪ್ರಯತ್ನಿಸಿದ ಕಾರಣ ಸಾಧಾರಣವಾಗಿ ನಾನು ಮಾತನಾಡುವಂತ ಒಂದು ಅರ್ಥವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ.
ಖಂಡಿತ ಖಂಡಿತ.
ಒಂದು ತ್ರಿಪುರ ಮಥನದಲ್ಲಿ ಈಶ್ವರನ ಒಡ್ಡೋಲಗದಲ್ಲಿ, ಹಿಮಗಿರಿ ತನಯೇ, ಉತ್ತರಕ್ಕೆ ಅತಿ ಎತ್ತರವಾದಂತಹ ಪರ್ವತವೇ ರಜತಾದ್ರಿ, ಬೆಳ್ಳಿ ಬೆಟ್ಟವೆಂಬುದಾಗಿ ಕೊಂಡಾಡಿದ್ರು, ಕೈಲಾಸವೆಂಬುದಾಗಿ ನೆಗಳತೆಯನ್ನು ಪಡೆಯಿತು.
ಹಾ,
ಜಗದ ಪಿತರ ಒಂದೇ ಪಾರ್ವತೀ ಪರಮೇಶ್ವರಂ, ಜಗದ ಚರಾಚರ ಜೀವರಾಶಿಗಳಿಗೂ ಮಾತಾಪಿತರ ಸ್ಥಾನದಲ್ಲಿದ್ದುಕೊಂಡು ಸಲಹುವವನು ನಾನು. ಆದಿಮಾಯೆಯ ನಿರ್ದೇಶನದಂತೆ ಸೃಷ್ಟಿ ಸ್ಥಿತಿ ಲಯ ಎನ್ನುವಂತಹ ಮೂರು ಕಾರ್ಯಗಳಿಗೆ ಮೂರು ಮೂರ್ತಿಗಳಾದಂತಹ ನಾವು ಅಹರ್ನಿಶಿ ದುಡಿಯಬೇಕಾದ್ದು ಸಾಧು ಸಜ್ಜನರಾದಂತಹ ದೇವತೆಗಳನ್ನು ಕಾಯುವುದಕ್ಕಾಗಿ, ದುಷ್ಟರನ್ನು ಮರ್ದಿಸುವುದಕ್ಕಾಗಿ ಅಹರ್ನಿಶಿ ದುಡಿಯುವವರು ನಾವು. ಆದರೇನು ಮಾಡೋಣ ಹೇಳು, ನಮ್ಮಿಂದ ಉಪಕೃತರಾದಂತಹ ದೇವತೆಗಳನ್ನು ಸಂರಕ್ಷಣೆ ಮಾಡುವುದಕ್ಕಾಗಿ ನಮ್ಮದಾದಂತಹ ಅದೆಷ್ಟೋ ತ್ಯಾಗವನ್ನು ಮಾಡಿದೆವು. ವಸ್ತುಸ್ಥಿತಿಯಲ್ಲಿ ಈ ಹೊತ್ತು ಯೋಚಿಸಿದ್ರೆ ದೇವತೆಗಳೆಲ್ಲ ಅಹಂಕಾರಿಗಳಾಗಿದ್ದಾರೆ. ತಮ್ಮ ಸಾಮರ್ಥ್ಯದಿಂದ ನಾವು ಎಲ್ಲವನ್ನೂ ಸಿದ್ಧಿಸಿಕೊಂಡಿದ್ದೇವೆ ಅನ್ನೋ ಹಾಗೆ ಹೇಳ್ತಾ ಇದ್ದಾರೆ. ದೇವತೆಗಳಿಗೆ ಇಷ್ಟು ಅಹಂಕಾರ ಬಂದ ಮೇಲೆ ಅವರನ್ನು ಹೇಗೆ ಮಣಿಸಬೇಕು, ಅವರಿಗೆ ಯಾವ ರೀತಿಯದ್ದಾದಂತಹ ಬುದ್ಧಿಯನ್ನು ಕಲಿಸಬೇಕು, ನೀನಾದರೂ ಹೇಳಬಾರದೇ ಪ್ರಿಯೆ.
ಖಂಡಿತವಾಗಿ. Perla Jagannath shetty ಅವರೇ, ಇದುವರೆಗೆ ತಮ್ಮ ಅಮೂಲ್ಯ ಸಮಯವನ್ನ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಒಡ್ಡೋಲಗ ಕಾರ್ಯಕ್ರಮದ ಸಂದರ್ಶನದಲ್ಲಿ ತಮ್ಮ ಒಡಲಾಳದ ಮಾತುಗಳನ್ನು ಹಂಚಿಕೊಂಡಿದ್ದೀರಿ.
ಹೇಳಿ ಸರ್.
Perla Jagannath shetty ಅಂತ ಒಬ್ಬ ಮಹಾನ್ ಕಲಾವಿದರಾಗಿ ರೂಪುಗೊಳ್ಳುವುದಕ್ಕೆ ಬಾಲ್ಯದಿಂದ ಇಲ್ಲಿಯ ತನಕ ತಾವು ತಮ್ಮ ಜೀವನದ ನೆನಪುಗಳನ್ನು ನಮ್ಮೊಂದಿಗೆ ನೆನಪಿಸಿಕೊಳ್ತಾ ನಮ್ಗೆ ತಮ್ಮ ಬಗ್ಗೆ ಇರ್ತಕ್ಕಂತಹ ಅಭಿಮಾನ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಏರಿಸುವಂತಹ ಒಂದು ಸೌಭಾಗ್ಯವನ್ನು ನಮಗೆ ಕರುಣಿಸಿದ್ರಿ.
ಸಂತೋಷ ಸರ್.
ಖಂಡಿತವಾಗಿ ತಾವು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಿರಿ. ನಮ್ಮ ಈ ಒಡ್ಡೋಲಗ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯಗಳು ಸರ್?
ಖಂಡಿತವಾಗಿಯೂ ಶ್ಲಾಘನೀಯವಾದಂತಹ ಕಾರ್ಯಕ್ರಮ ಇದು. ಯಾಕಂದ್ರೆ ಒಬ್ಬ ಕಲಾವಿದನನ್ನು ಮನೆ ಮನೆಯಲ್ಲಿ ಪರಿಚಯಿಸುವಂತಹ ಕಾರ್ಯಕ್ರಮ ಇದು.
ಕೇವಲ ಒಂದು ಪ್ರದರ್ಶನದಲ್ಲಿ ಒಬ್ಬ ಕಲಾವಿದನ್ನು ನೋಡಬಹುದು, ಅವರ ಮೆಚ್ಚುಗೆ ವ್ಯಕ್ತಪಡಿಸಬಹುದು. ಈ ಚಾನೆಲ್ನಲ್ಲಿ ಇದು ಯಾರಲ್ಲಿ ಮೊಬೈಲ್ ಉಂಟು ಅವರಿಗೆಲ್ಲ ಹೋಗ್ತದೆ ಈ ಕಾರ್ಯಕ್ರಮ.
ಖಂಡಿತವಾಗಿ.
ಆದ್ದರಿಂದ ದೇಶದಲ್ಲೂ ವಿದೇಶದಲ್ಲೂ ಎಲ್ಲಾ ಕಡೆಯಲ್ಲಿ ಕುಳಿತು ಒಬ್ಬ ಕಲಾವಿದನನ್ನು ಅವರ ಅಂಗೈಯ ಒಳಗೆ ಕಾಣಿಸುವಂತಹ ಒಂದು ಕಾರ್ಯಕ್ರಮ ತುಂಬಾ ಶ್ಲಾಘನೀಯವಾದದ್ದು, ಹೊಗಳಬೇಕಾದ್ದು. ಉತ್ತರೋತ್ತರವಾಗಿ ಈ ಚಾನೆಲ್ ಬೆಳಗಲಿ, ಕೀರ್ತಿಯನ್ನು ಪಡೆಯಲಿ ಎಂಬ ಹಾಗೆ ಒಡಲಾಳದಿಂದ ತುಂಬ ಹೃದಯದಿಂದ ಅಭಿನಂದಿಸ್ತೇನೆ.
Perla Jagannath Shetty ಅವರೇ, ತೆಂಕಿನ ಅಗ್ರಮಾನ್ಯ ಕಲಾವಿದರ ಯಾದಿಯಲ್ಲಿ ತಮ್ಮ ಹೆಸರು ರಂಜಿಸುವ ಕಾಲಕ್ಕೆ ನಮಗೊಂದು ಸುದಿನ ಎಂಬ ರೀತಿಯಲ್ಲಿ ಇಂದು ನಿಮ್ಮ ಸಂದರ್ಶನಕ್ಕೆ ಅವಕಾಶ ಸಿಕ್ಕಿದೆ.
ಹೇಳಿ ಸರ್. ಹ್ಮ್ ಹ ಹ
ತಾವು ತಮ್ಮ ಅಮೂಲ್ಯ ಸಮಯವನ್ನು ನಮ್ಮ ಚಾನೆಲ್ನಲ್ಲಿ ಕಳೆಯುತ್ತಾ ತಮ್ಮ ಒಡಲಾಳದ ಮಾತುಗಳನ್ನು ನಮ್ಮ ಮುಂದೆ ಬಿಚ್ಚಿಟ್ಟಿದ್ದೀರಿ.
ಹ ಹ ಹ್ಮ್ ಹ್ಮ್
ತಮಗೂ ತಮ್ಮ ಕುಟುಂಬಕ್ಕೂ ಹಾಗೂ ತಮ್ಮ ಸಮಸ್ತ ಕಲೆಯ ಅಭಿಮಾನವನ್ನ ಹೊತ್ತಿರುವ ಅಭಿಮಾನಿಗಳ ಪರವಾಗಿ ಮತ್ತು ನಮ್ಮ ಚಾನೆಲ್ನ ಪರವಾಗಿ ತಮಗೆ ಪ್ರೀತಿಪೂರ್ವಕವಾದಂತ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ.
ಹ.
ಆ ಕಲಾ ಮಾತೆ ಇನ್ನಷ್ಟು ತಮಗೆ ಸೇವೆ ಮಾಡುವಂತ ಸೌಭಾಗ್ಯ, ಆರೋಗ್ಯ ಮತ್ತು ನಿಮ್ಮ ಮಕ್ಕಳ ಎಣಿಕೆಗಳು, ತಮ್ಮ ಮುಂದಿನ ಭವಿತವ್ಯವೂ ಕೂಡ ಆ ತಾಯಿ ದುರ್ಗಾ ಪರಮೇಶ್ವರಿಯು ಮಹಾಗಣಪತಿಯು ಇನ್ನಷ್ಟು ಸಮೃದ್ಧವಾಗಿರಿಸಿ ಕಾಯಲಿ ಎನ್ನುವುದಾಗಿ ಪ್ರಾರ್ಥಿಸಿಕೊಳ್ಳುತ್ತಾ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ತಮ್ಮೆಲ್ಲ ವೀಕ್ಷಕರ ಪರವಾಗಿ ಪೂರಕ ಧನ್ಯವಾದವನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಯಕ್ಷಲೋಕದ ಅನರ್ಘ್ಯ ರತ್ನವಾಗಿ ಮಿನುಗುತ್ತಿರುವಂತಹ ತೆಂಕುತಿಟ್ಟಿನ ಅಗ್ರಮಾನ್ಯ ಕಲಾವಿದರಾದಂತಹ Perla Jagannath ಶೆಟ್ಟಿಯವರ ಒಡಲಾಳದ ಮಾತುಗಳು. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ತಮ್ಮೆಲ್ಲರಿಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನಂ.
ಸುದತಿ ಪ್ರಣಯಕ್ಕೆ, ಸುದತಿ ಪ್ರಣಯಕ್ಕೆ ಹೃದಯ ಕಾದರಿಬುದು, ಹೃದಯ ಕಾದರಿಬುದು ನಿನ್ನ ಮಧುರ ಮಿಲನಕ್ಕೆ ಹೃದಯ.